ಸರ್ ಮೆಟ್ರೋ ರೇಟ್ ತು ಸರ್ ಮೆಟ್ರೋ ರೇಟ್ ವಿಚಾರ ನಾನು ಯಾವುದೇ ಬೆಳಿಗ್ಗೆ ಪ್ರಸ್ತಾವನೆ ಮಾಡಿದ್ದೀನಿ ಚೀಫ್ ಮಿನಿಸ್ಟರ್ ನಾವು ಅದನ್ನು ರೀಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿದ್ದೀವಿ ಅದು ನಮ್ಮ ಕೈದಿಲ್ಲ ಅದಕ್ಕೊಂದು ಜಡ್ಜ್ ನೇತೃತ್ವದ ಒಂದು ಸಪ್ರೇಟ್ ಕಮಿಟಿ ಇದೆ ಸೆಂಟ್ರಲ್ ಗೌರ್ಮೆಂಟು ಸೆಕ್ರೆಟ್ರಿನೇ ಮೆಟ್ರೋಗೆ ಚೇರ್ಮನ್ ಇದ್ದಾರೆ ಅಂತ ಆಯ್ತಾ ಅವರು ಚೇರ್ಮನ್ರು ನಮ್ಮವ್ರಿಗೆ ಎಮ್ ಡಿ ಅಷ್ಟೆ ಸೊ ಅವರು ಕೆಲವು ಸಾಧಕ ಬಾಧಕಗಳನ್ನ ನೋಡ್ತಾರೆ ನೋಡಿ ಅದಕ್ಕೊಂದು ಫ್ಲೇಯರ್ ಫಿಕ್ಸೇಷನ್ ಕಮಿಟಿ ಇದೆ ಆ ಕಮಿಟಿಯವರು ತೀರ್ಮಾನ ಮಾಡ್ತಾರೆ ಸೊ ನಾವು ಏನೇನಾದ್ರು ತಪ್ಪಾಗಿತ್ತು ಅಂತಂದರೆ ಅದನ್ನೊಂದು ಪ್ಯಾರಾಮೀಟ್ರನ್ನು ಏನಾರ ಲೆಕ್ಕಾಚಾರ ಇರ್ತದೆ ಇವತ್ತು ಬೆಳಗ್ಗೆ ನಾನು ಕರೆಸಿದ್ದೆ ಅವ್ರನ್ನ ಎಮ್ ಡಿ ಆಫೀಸರ್ಸನ್ನು ಬಂದಿದ್ದರು

ಚೀಫ್ ನಾವು ನಾವು ಅದನ್ನ ಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿದೀವಿ ಅದು ನಮ್ಮ ಟೈಮಿಲ್ಲ ಅದಕ್ಕೊಂದು ಜಡ್ಜ್ ನೇತೃತ್ವದ ಒಂದು ಸಪ್ರೇಟ್ ಕಮಿಟಿ ಇದೆ ಸೆಂಟ್ರಲ್ ಗೌರ್ಮೆಂಟು ಸೆಕ್ರೆಟ್ರಿನೇ ಮೆಟ್ರೋಗೆ ಚೇರ್ಮನ್ ಇದ್ದಾರೆ ಅವರು ಚೇರ್ಮನ್ ನಮ್ಮೂರು ಎಮ್ ಬಿ ಅಷ್ಟೇ ಸೊ ಅವರು ಕೆಲವು ಸಾಧಕ ಬಾಧಕಗಳನ್ನ ನೋಡ್ತಾರೆ ನೋಡಿ ಅದಕ್ಕೊಂದು ಪ್ರೇಯರ್ ಫಿಕ್ಸೇಷನ್ ಕಮಿಟಿ ಇದೆ ಆ ಕಮಟಿಯವರು ತೀರ್ಮಾನ ಮಾಡ್ತಾರೆ ಸೊ ನಾವು ಏನೇನಾದ್ರೂ ತಪ್ಪಾಗಿತ್ತು ಅಂತಂದ್ರೆ ಅದನ್ನು ಒಂದು ಪ್ಯಾರಾಮೀಟರ್ ಪ್ಯಾರಾಮಿಟ್ರಲ್ಲಿ ಏನಾದ್ರು ಲೆಕ್ಕಾಚಾರ ಇರ್ತದೆ ಇವತ್ತು ಬೆಳಗ್ಗೆ ನಾನು ಕರ್ಸಿದ್ದೆ ಅವ್ರನ್ನ ಎಮ್ ಡಿ ಆಫೀಸರ್ಸ್ ಎಲ್ಲ ಬಂದಿದ್ರು ಬಂದು ಏನು ಅಂತೆಲ್ಲ ಕೇಳಿದೆ ತಿರುಗಿ ಎಲ್ಲ ಒಪ್ಪುಕೊಂಡು ಲೆಕ್ಕಾಚಾರ ಹಾಕಿ ನೀವು ತೀರ್ಮಾನ ಮಾಡಬೇಕು ಆ ಕಮಿಟಿ ಮುಂದೆ ತಿಳಿಸಿ ಅಂತ ಕಳಿಸ್ತೀನಿ ಸರಿ ಈಗ ಪರಮೇಶ್ವರ ಹೇಳಿದರೆ ಮುಖ್ಯಮಂತ್ರಿ ಚಿತ್ರಾಮರ ಐದು ವರ್ಷ ಕಂಟಿನ್ಯೂ ಆಗ್ತಾನೆ ಅಂತ ಹೇಳಿದರು ಏನು ನಿಜಮತಿ ಕೂಡ ಬದಲಾವಣೆ ಮಾಡಬೇಕು ಅಂತ ಪತ್ರ ಬರೆದ್ರೆ